ನಮಸ್ಕಾರ ಸ್ನೇಹಿತರೆ, ಈಗ ಆಲ್ರೆಡಿ ನಾವು current affairs ಬಗ್ಗೆ ಮಾಹಿತಿಯನ್ನು ಮಾಡಿದ್ದೀವಿ. ಅವು ಯಾರು ವೀಡಿಯೋ ನೋಡಿಲ್ಲ, ಹೋಗಿ ಹೋಗಿ ಬೇಗನೆ ವೀಡಿಯೋ ನೋಡಿಕೊಳ್ಳ್ರಿ. ಪ್ಲೇಲಿಸ್ಟ್ನಲ್ಲಿ ಇದೆ ನೋಡಿ. ಈಗ ನಾವು 16, 17, 18ರ ಒಂದು current affairs ಬಗ್ಗೆ ಮಾಹಿತಿಯನ್ನು ನೋಡೋಣ. ಪ್ರಚಲಿತ ವಿದ್ಯಮಾನಗಳು 2026ರಲ್ಲಿ ಸಂಬಂಧಿಸಿದಂಥ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಬನ್ನಿ ಫ್ರೆಂಡ್ಸ್, ನೋಡೋಣ. ಮೊದಲನೇದಾಗಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಯಾವಾಗಂದರೆ 1988ರ ಒಂದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಗೆ ಸಂಬಂಧಿಸಿದ ನೋಡ್ರಿ. ಸೆಕ್ಷನ್ 17A ಏನು ಹೇಳುತ್ತಪ್ಪ ಅಂತಂದರೆ, ಸರ್ಕಾರಿ ನೌಕರರ ತನಿಖೆಗೆ ಸರ್ಕಾರದ ಅನುಮತಿ ಕಡ್ಡಾಯವೇ ಎಂಬ ಒಂದು ಪ್ರಶ್ನೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿದೆ. ಈ ಒಂದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಗೆ ಸಂಬಂಧಿಸಿದ ನೋಡಿ. ನ್ಯಾಯಮೂರ್ತಿ BV Nagaratna ಅವರು ಈ ಒಂದು ನ್ಯಾಯಮೂರ್ತಿಯಾಗಿ ಹೇಳಿಕೆ ನೀಡಿದ್ದಾರೆ. ಈ ಸೆಕ್ಷನ್ ಅಸಂವಿಧಾನಿಕ ಎಂದು ಇವರು ಅಭಿಪ್ರಾಯಪಟ್ಟಿದ್ದಾರೆ. ಯಾರು? ನ್ಯಾಯಮೂರ್ತಿ BV Nagaratna ಅವರು. ನ್ಯಾಯಮೂರ್ತಿ ವಿಶ್ವನಾಥನ್ ರವರು ಕೂಡ ಈ ಒಂದು ಕಾರ್ಯವೈಖರಿಯಲ್ಲಿ ಭಾಗಿಯಾಗಿದ್ದರು. ಸರ್ಕಾರದ ಅನುಮತಿ ಕಡ್ಡಾಯ ಎಂಬ ಒಂದು ಸೆಕ್ಷನ್ನ ಔಚಿತ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಯಾರು? ನ್ಯಾಯಮೂರ್ತಿ ವಿಶ್ವನಾಥನ್ ಅಂದರು. ಏನಪ್ಪ ಅಂತಂದರೆ, ಇದು ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂಥ ಒಂದು ಕಾಯ್ದೆ ಆಗಿತ್ತು ನೋಡ್ರಿ. ಇಲ್ಲಿ ಎಕ್ಸಾಮಲ್ಲಿ ಏನು ಕೇಳ್ಬೋದು ಅಂದರೆ, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಒಂದು ಜಾರಿ ಬಂದಂಥ ವರ್ಷ ಯಾವುದಂದರೆ 1988. ಇದು ಇಂಪಾರ್ಟೆಂಟ್ ಆದ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 1988ರಲ್ಲಿ ಇದು ನಾವು ನೋಡ್ಬೋದು. ಮುಂದಿನ ಒಂದು ನ್ಯೂಸ್ ಏನಿತ್ತಂದರೆ, ಐಸಿಸ್ ಒಪ್ಪಂದ BBNJ ಬಗ್ಗೆ ಮಾಹಿತಿ ನೋಡೋಣ. ವಿಶ್ವಸಂಸ್ಥೆಯ ಐಸಿಸ್ ಒಪ್ಪಂದವು ಜಾರಿಗೆ ಬಂದಿದ್ದು, ಇದನ್ನು ಅಧಿಕೃತವಾಗಿ BBNJ ಎಂದು ಕರೆಯಲಾಗುತ್ತಿದೆ. ಐಸಿಸ್ ಒಪ್ಪಂದ ಬಂದಿದೆ, ಇದಕ್ಕೆ ಏನಂತ ಕರೆಯಲಾಗ್ತಿದೆ ಅಂದರೆ BBNJ ಎಂದು ಕರೆಯಲಾಗುತ್ತೆ ನೋಡ್ರಿ. 60 ರಾಷ್ಟ್ರಗಳ ಅನುಮೋದನೆ ನಂತರ ಇದು ಜಾರಿಗೆ ಬಂದದ. 60 ರಾಷ್ಟ್ರಗಳ ಅನುಮೋದನೆ ನಂತರ ಈ ಒಂದು ಐಸಿಸ್ ಒಪ್ಪಂದ ಜಾರಿಗೆ ಬಂದದ ನೋಡ್ರಿ. ಆನ್ ಕ್ಲಾಸ್ ಅಡಿಯಲ್ಲಿ ಇದು ಕಾನೂನುಬದ್ಧವಾಗಿದೆ. ಆನ್ ಕ್ಲಾಸ್ ಅಡಿಯಲ್ಲಿ ಇದೊಂದು ಕಾನೂನುಬದ್ಧವಾಗಿದೆ. ಭಾರತ ಈ ಒಪ್ಪಂದಕ್ಕೆ ಸಹಿ ಹಾಕಿದ, ಆದರೆ ಇನ್ನೂ ಅಂಗೀಕರಿಸಿಲ್ಲ. ಭಾರತ ಈ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದೆ, ಆದರೂ ಇನ್ನೂ ಅಂಗೀಕರಿಸಿಲ್ಲ ನೋಡಿ ನಮ್ಮ ಭಾರತ ದೇಶ. ಐಸಿಸ್ ಒಪ್ಪಂದ ಇದಕ್ಕೇನಪ್ಪ ಅಂತಂದರೆ ಅಧಿಕೃತವಾಗಿ BBNJ ಎಂದು ಕರೆಯಲಾಗಿದೆ. ಹಾಗಾದರೆ BBNJ ಏನಂತ ಕಮೆಂಟ್ ಮೂಲಕ ತಿಳಿಸಿ. ಕರ್ನಾಟಕ ವಾಟರ್ ಬಿಲ್ ಜಾರಿ. ಕರ್ನಾಟಕ ವಾಟರ್ ಬಿಲ್ ಜಾರಿ.
ಆರೋಗ್ಯಕರ ಅಭ್ಯಾಸ. ಶಾಲಾ ಮಕ್ಕಳು ಸಮಯಕ್ಕೆ ಸರಿಯಾಗಿ ನೀರು ಕುಡಿಯಲು ಜ್ಞಾಪಿಸಲು ನೀರಿನ ಗಂಟೆ ಒಂದು ನಿಯಮವನ್ನು ಕರ್ನಾಟಕ ಶಿಕ್ಷಣ ಇಲಾಖೆ ಜಾರಿಗೆ ತಂದಿದೆ. ಇದು ಮಕ್ಕಳ ನಿರ್ಜಲೀಕರಣ ತಡೆಯಲು ಸಹಾಯಕಾರಿಯಾಗಿದೆ ನೋಡಿ. ವಾಟರ್ ಬೆಲ್ಲನ್ನು ಜಾರಿ ತಂದಂಥ ಒಂದು ರಾಜ್ಯ ಯಾವುದಂದರೆ ನಮ್ಮ ಕರ್ನಾಟಕ ರಾಜ್ಯವಾಗಿದೆ ನೋಡಿ. ಇದೊಂದು ಮಕ್ಕಳ ಒಂದು ಆರೋಗ್ಯಕ್ಕೆ ಸುಖಕರ ಆಗಲು ಜಾರಿಗೆ ತಂದದ. ಅವರ ಒಂದು ನೀರು ಕುಡಿಯಲು ಜ್ಞಾಪಿಸುವಂಥ ಒಂದು ಗಂಟೆ ಅಂತ ಹೇಳ್ಬೋದು. ದಿನಕ್ಕೆ 3 ಬಾರಿ ಬೆಳೀತದೆ. ಅದರ ಟೈಮಿಂಗ್ ಯಾವಾಗಂದ್ರೆ 10:35ಕ್ಕೆ ಒಂದು ಸಲ ನೀರು ಕುಡಿಯಲು ಬಿಡುತ್ತದೆ. ಆಮೇಲೆ 12 ಗಂಟೆಗೆ, ಆಮೇಲೆ ಮಧ್ಯಾಹ್ನ 2 ಗಂಟೆಗೆ. ಟೋಟಲಾಗಿ 3 ಬಾರಿ ಏನಪ್ಪ ಅಂತಂದರೆ ಈ ಒಂದು ವಾಟರ್ ಬೆಲ್ಲನ್ನು ಬೆಲ್ಲು ಬಾರಿಸ್ತಾರೆ. ಇದನ್ನು ಜಾರಿಗೆ ತಂದ ರಾಜ್ಯ ಯಾವುದಂದರೆ ಕರ್ನಾಟಕ ರಾಜ್ಯ. ಇದು ಏನಪ್ಪ ಅಂತಂದರೆ ಶಾಲಾ ಮಕ್ಕಳ ಸಮಯಕ್ಕೆ ಸರಿಯಾಗಿ ನೀರು ಕುಡಿಯಲು ಜ್ಞಾಪಿಸುವ ಒಂದು ನೀರಿನ ಗಂಟೆ ಅಂತ ಹೇಳ್ಬೋದು ನಾವು. ಇದರಲ್ಲಿ ವಾಟರ್ ಬೆಲ್ಲ ಜಾರಿ ಮಾಡಿದ ರಾಜ್ಯ ಯಾವುದಂತ ಪ್ರಶ್ನೆ ಆಗ್ಬೋದು, ಕರ್ನಾಟಕ ನೋಡ್ರಿ. ಅದೇ ರೀತಿಯಾಗಿ ಹೊಸ ಹಸು ತಳಿಗಳ ನೋಂದಣಿಯನ್ನು ಕೂಡ ಮಾಡಲಾಗಿದೆ. ಕರನ್ ಪ್ರೈಸ್ ಹರಿಯಾಣದ ಕರ್ನೂಲ್ನಲ್ಲಿರುವ NDRI ಅಭಿವೃದ್ಧಿಪಡಿಸಿದ ಅಧಿಕ ಹಾಲು ನೀಡುವ ಒಂದು ತಳಿ ಅಂತ ಹೇಳ್ಬೋದು ಕರನ್ ಪ್ರೈಸ್. ಇದೊಂದು ಹಸು ಇದೆ ನೋಡಿ, ಹೊಸ ಹಸು ತಳಿಗಳ ನೋಂದಣಿ. ಇದರಲ್ಲಿ ಕರನ್ ಪ್ರೈಸ್ ಎಂಬುದು ಏನಪ್ಪ ಅಂತಂದರೆ ಅಧಿಕ ಹಾಲು ಕೊಡುವಂಥ ಒಂದು ತಳಿಯ ಒಂದು ಹಸುವಿನ ಹೆಸರು ಕರನ್ ಪ್ರೈಸ್. ಅದೇ ರೀತಿಯಾಗಿ ವೃಂದಾವನಿ ಹೈ ಈಲ್ಡ್ ಸಿಂಥೆಟಿಕ್ ತಳಿ ಆಗಿದೆ. ಇದೊಂದು ವೃಂದಾವನಿ ಹೈ ಈಲ್ಡ್ ಸಿಂಥೆಟಿಕ್ ತಳಿ 10 ತಿಂಗಳ 3000 ಕೆಜಿಗಿಂತ ಹೆಚ್ಚು ಹಾಲು ನೀಡುವ ಒಂದು ಸಾಮರ್ಥ್ಯವನ್ನು ಹೊಂದಿದೆ ವೃಂದಾವನಿ. ಅದೇ ರೀತಿ ಉತ್ಪಾದನೆ, ಇದರ ಯಾವ ರೀತಿ ಉತ್ಪಾದನೆ ಅಂದರೆ ದೇಶೀಯ ತಳಿಗಳಿಗಿಂತ 1000 ಅಥವಾ 2000 ಕೆಜಿ ಅಧಿಕ ಹಾಲು ಉತ್ಪಾದಿಸುವ ಸಾಮರ್ಥ್ಯವನ್ನು ಇವುಗಳು ಹೊಂದಿವೆ. ಇವು ಹೊಸ ತಳಿಗಳು ವೃಂದಾವನಿ ಮತ್ತು ಕರನ್ ಪ್ರೈಸ್ ತಳಿಗಳು ಏನಪ್ಪ ಅಂತಂದರೆ ದೇಶೀಯ ತಳಿಗಳಿಗಿಂತ 1000 ಅಥವಾ 2000 ಕೆಜಿ ಅಧಿಕ ಹಾಲನ್ನು ಕೊಡ್ತಾ ನೋಡ್ರಿ. ಮುಂದಿನ ಒಂದು ಮಾಹಿತಿ, ಇದು ಕೂಡ ಪ್ರಮುಖವಾದ ಮಾಹಿತಿ ಐತೆ ನೋಡ್ರಿ. ಬ್ರಿಕ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಬ್ರಿಕ್ಸ್ 2026ರ ಒಂದು ಸಮಾವೇಶ ಎಲ್ಲಿ ನಡೀತಿದೆಯಪ್ಪ ಅಂತಂದ್ರೆ ಅಧ್ಯಕ್ಷತೆ ವಹಿಸುವಂಥ ರಾಷ್ಟ್ರ ಯಾವುದಂದರೆ ನಮ್ಮ ಭಾರತವಾಗಿದೆ ನೋಡಿ. 2026ರ ಒಂದು ಬ್ರಿಕ್ಸ್ ಸಮಾವೇಶದ ಒಂದು ಅಧ್ಯಕ್ಷತೆಯನ್ನು ಭಾರತ ವಹಿಸಿಕೊಂಡಿದೆ. 2026ರ ಒಂದು ಬ್ರಿಕ್ಸ್ 20 ವರ್ಷಗಳ ಬಳಿಕ ಅಂದರೆ ಬ್ರಿಕ್ಸ್ ಒಕ್ಕೂಟ ಸ್ಥಾಪನೆಯಾಗಿ 2026ಕ್ಕೆ 20 ವರ್ಷಗಳು ಪೂರ್ಣಗೊಳ್ಳುತ್ತದೆ. ಬ್ರಿಕ್ಸ್ ಸ್ಥಾಪನೆಯಾಗಿ 20 ವರ್ಷಗಳು ಒಂದು ಪೂರ್ಣಗೊಳ್ಳುತ್ತೆ ನೋಡ್ರಿ ಒಂದು 2026ಕ್ಕೆ. ಇದರ ಲೋಗೋ ಏನಪ್ಪ ಅಂತಂದರೆ ಕಮಲದ ಆಕಾರದ ಹೊಸ ಲೋಗೋ ಆಗಿದೆ ಮತ್ತು ವೆಬ್ಸೈಟ್ ಅನಾವರಣಗೊಳಿಸಲಾಗಿದೆ. ವೆಬ್ಸೈಟ್ನಲ್ಲಿ ಒಂದು ಲೋಗೋನು ಅನಾವರಣಗೊಳಿಸಲಾಗಿದೆ ನೋಡಿ. ಇಲ್ಲಿ ನಾವು ನೋಡ್ಬೋದು ರೈಟ್ ಸೈಡ್ನಲ್ಲಿ ಇನ್ನು ಸ್ವಲ್ಪ ಮೇಲಕ್ಕೆ ಹೋದರೆ ಕಮಲದ ಆಕಾರದಂತೆ ಹೂವು ಇದೆ. ತಳಗ ಬ್ರಿಕ್ಸ್ 2000 ಇಂಡಿಯಾ 2026 ಅಂತ ಬರೆದಿದೆ.
Indian unveil BRICS logo. BRICS ಅಂದರೆ ಏನಪ್ಪ ಅಂತಂದರೆ Brazil, Russia, India, China, South Africa ಈ ಒಂದು ರಾಷ್ಟ್ರಗಳು ಸೇರಿಕೊಂಡಿವೆ. ಇನ್ನೂ ಹೆಚ್ಚಿನ ಒಂದು ರಾಷ್ಟ್ರಗಳು ಕೂಡ ಪ್ಲಸ್ ಆಗಿ ನೋಡಿ, ಪ್ಲಸ್ ರಾಷ್ಟ್ರಗಳಿದ್ದಾವೆ. ಅದರಲ್ಲಿ ಸೌದಿ ಅರೇಬಿಯಾ, ಇಥಿಯೋಪಿಯಾ ಇವು ಕೂಡ ಕಂಡು ಬರ್ತಾವೆ. ಮುಂದಿನ ಒಂದು ಮಾಹಿತಿ ಗೂಗಲ್ ಸನ್ ಕ್ಯಾಚರ್ ಪ್ರಾಜೆಕ್ಟ್, ಇದರ ಬಗ್ಗೆ ಮಾಹಿತಿ ಇದೆ ನೋಡಿ. ಬಾಹ್ಯಾಕಾಶದ ಡೇಟಾ ಸೆಂಟರ್ನಲ್ಲಿ ನೋಡ್ಬೋದು. ಎಐ ಹೆಚ್ಚುತ್ತಿರುವ ವಿದ್ಯುತ್ ಬೇಡಿಕೆ ನಿಭಾಯಿಸಲು ಕಡಿಮೆ ಭೂಮಿಯ ಕಕ್ಷೆಯಲ್ಲಿ ಸೌರಶಕ್ತಿಯಿಂದ ನಡೆಯುವ ಡೇಟಾ ಸೆಂಟರ್ ಸ್ಥಾಪಿಸುವ ಯೋಜನೆಯನ್ನು ಮಾಡಿಕೊಂಡಿದೆ. ಬಾಹ್ಯಾಕಾಶದ ಒಂದು ಡೇಟಾ ಸೆಂಟರ್, ಬಾಹ್ಯಾಕಾಶದಲ್ಲಿ ಏನಪ್ಪ ಅಂತಂದರೆ ಹೆಚ್ಚಿನ ಒಂದು ವಿದ್ಯುತ್ ಬೇಡಿಕೆ ಇರುವುದರಿಂದ ಕಡಿಮೆ ಭೂಕಕ್ಷೆಯಲ್ಲಿ ಸೌರಶಕ್ತಿಯಿಂದ ಹೆಚ್ಚು ಡೇಟಾ ಸೆಂಟರನ್ನು ಸ್ಥಾಪಿಸುವ ಯೋಜನೆಯನ್ನು ಹಾಕಿಕೊಂಡಿದೆ. ಸೂರ್ಯನಿಂದ ಶಕ್ತಿ ಪಡೆದು ವಿದ್ಯುತ್ತನ್ನು ಉತ್ಪಾದನೆ ಮಾಡಿಕೊಳ್ಳಲು ಗೂಗಲ್ ರಿಸರ್ಚ್ ಸಂಸ್ಥೆಯ ಮಹತ್ವದ ಒಂದು ಆಕಾಂಕ್ಷೆಯ ಯೋಜನೆ ಆಗಿದೆ ನೋಡಿ. ಇದೊಂದು ಶಕ್ತಿ ಉಳಿತಾಯ ಮತ್ತು ಸೌರಶಕ್ತಿಗಳ ಬಳಕೆ ಇದರ ಒಂದು ಮುಖ್ಯ ಗುರಿಯಾಗಿದೆ. ಗೂಗಲ್ ಸನ್ ಕ್ಯಾಚರ್ನ ಪ್ರಾಜೆಕ್ಟ್ ಇದೇನಪ್ಪ ಅಂತಂದರೆ ಶಕ್ತಿ ಉಳಿತಾಯ ಮತ್ತು ಸೌರಶಕ್ತಿಗಳ ಬಳಕೆ ಇದರ ಒಂದು ಪ್ರಮುಖ ಯೋಜನೆಯಾಗಿದೆ. ಅದೇ ರೀತಿಯಾಗಿ ಪಿಂಚಣಿ ಯೋಜನೆ ಸಮಿತಿ, MS ಸಾವು ಸಮಿತಿ ಅಂತ ಹೇಳ್ಬೋದು ನಾವು. 15 ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಖಚಿತವಾದ ಪಿಂಚಣಿ ಪಾವತಿಗಳ ಚೌಕಟ್ಟು ವಿನ್ಯಾಸಗೊಳಿಸಲು ಫರ್ಡಾ ಈ ಒಂದು ಸಮಿತಿಯನ್ನು ರಚಿಸಿದೆ. ಫರ್ಡಾ ಒಂದು ಈ ಸಮಿತಿ ರಚಿಸಿದೆ ನೋಡಿ. 15 ತಜ್ಞರ ಗುಂಪನ್ನು ಇದು ಒಳಗೊಂಡಿದೆ. ಎಷ್ಟು ಜನ ಇದ್ದಾರೆ ಅಂದರೆ 15 ತಜ್ಞರು ಇದರಲ್ಲಿ ಒಳಗೊಂಡಿದ್ದಾರೆ. ಪಿಂಚಣಿ ಆದಾಯ ಮುನ್ಸೂಚನೆಯನ್ನು ನೀಡುವಂಥ ಗುರಿಯನ್ನು ಹೊಂದಿದೆ. ಕಾರ್ಯಾಚರಣೆ ಚೌಕಟ್ಟು ಸಿದ್ಧಪಡಿಸುವ ಹೊಣೆಯನ್ನು ಹೊಂದಿದೆ. ಫರ್ಡಾ ಅಡಿಯಲ್ಲಿ ಈ ಒಂದು ಸಮಿತಿಯನ್ನು ಕಾರ್ಯನಿರ್ವಹಿಸ್ತದೆ. ಯಾವುದು? ಫರ್ಡಾ. ಇಲ್ಲಿ ಏನು ಕೇಳ್ಬೋದು ಅಂದರೆ MS ಸಾವು ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಇದು ಪಿಂಚಣಿ ಯೋಜನೆ ಸಮಿತಿಯಾಗಿದೆ. ಇದರಲ್ಲಿ ಎಷ್ಟು ಜನ ಇದ್ದರು ಅಂದರೆ 15 ಜನ ಇದ್ದರು. ಇದರ ಒಂದು ಸಮಿತಿಯನ್ನು ಕಾರ್ಯನಿರ್ವಹಣೆ ಯಾವ್ದು ಮಾಡ್ತಂದರೆ ಫರ್ಡಾ ಒಂದು ಕಾರ್ಯನಿರ್ವಹಣೆ ಮಾಡ್ತದೆ. ಇವು ಪ್ರಮುಖ ಮಾಹಿತಿಯಾಗಿದೆ ನೋಡಿರಿ. ಮುಂದಿನ ಒಂದು ವಿಷಯ ಏನಪ್ಪ ಅಂತಂದರೆ ಜಾಗತಿಕ ಮೀನು ಉತ್ಪಾದನೆಯಲ್ಲಿ ಭಾರತ ಎರಡನೇ ಸ್ಥಾನ. ಜಾಗತಿಕ ಉತ್ಪಾದನೆಯಲ್ಲಿ 8% ಕೊಡುಗೆಯಾಗಿದೆ ನೋಡಿ. ಭಾರತ ಎರಡನೇ ಸ್ಥಾನ ಪಡೆದಿದೆ. ಅದರಲ್ಲಿ ಆಂಧ್ರ ಪ್ರದೇಶ 24, Andhra Pradesh, West Bengal 15, Gujarat 7. Andhra leads in fish production in India ಅಂತ ಹೇಳ್ಬೋದು. 2016-17ರಿಂದ ಇಲ್ಲಿವರೆಗೂ ಇದು ಮಾಡಿದೆ ನೋಡಿ. 2016ರಿಂದ 30ರವರೆಗೂ ಇದೆ. ಭಾರತ ಮೀನು ಉತ್ಪಾದನೆಯಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡಿದೆ ನೋಡಿ.
ಜಾಗತಿಕ ಉತ್ಪಾದನೆ 8% ಕೊಡುಗೆಯನ್ನು ನೀಡಿದೆ ಅದರಲ್ಲಿ. ಕಳೆದ ದಶಕಗಳಲ್ಲಿ ಮೀನು ಉತ್ಪಾದನೆ ದ್ವಿಗುಣಗೊಂಡಿದೆ. 2013-14ರಲ್ಲಿದ್ದ 95.79 ಲಕ್ಷ ಟನ್ಗಳಿಗಿಂತ 197.75 ಲಕ್ಷ ಟನ್ಗಳಿಗೆ ಏರಿಕೆಯಾಗಿದೆ. ನೋಡಿ, ಹೆಚ್ಚಿನ ಒಂದು 8% ಅಷ್ಟು ಹೆಚ್ಚಿಗೆ ಆಗ್ಯದಂತ. 2013-14ರಿಂದ ಬರೀ 95.79 ಲಕ್ಷ ಟನ್ಗಳಿತ್ತು. ಈಗ ಅದು 197.75 ಲಕ್ಷ ಟನ್ಗಳಿಗೆ ಏರಿಕೆ ಆಗ್ಯದ ನೋಡ್ರಿ. ಇಷ್ಟೊಂದು ಏರಿಕೆ ಆಗಿದೆ. ಅದಕ್ಕೆ ಭಾರತ ಮೀನಿನಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮುಂದಿನ ಒಂದು ನ್ಯೂಸ್, ಮೊದಲ ಸ್ಲೀಪರ್ ವಂದೇ ಭಾರತ್ ಎಕ್ಸ್ಪ್ರೆಸ್. ಪ್ರಧಾನಿ ಮೋದಿಯವರ ಮಾಲ್ಡಾದಲ್ಲಿ ಚಾಲನೆ ನೀಡಿದ ಭಾರತದ ಮೊದಲ ಸ್ಲೀಪರ್ ವಂದೇ ಭಾರತ್ ರೈಲು ಹೌರಾ ಮತ್ತು ಗುವಾಹಟಿ ನಡುವೆ ಸಂಚರಿಸಲಿದೆ. ಇದು ಇಂಪಾರ್ಟೆಂಟ್. ಅಂದರೆ ಈ ಒಂದು ರೈಲು ಎಲ್ಲೆಲ್ಲಿ ಹೋಗುತ್ತೆ ಅಂದರೆ ಹೌರಾ ಮತ್ತು ಗುವಾಹಟಿಯ ನಡುವೆ ಸಂಚರಿಸ್ತದೆ ನೋಡ್ರಿ. 14 ಗಂಟೆಗಳ ರಾತ್ರಿ ಪ್ರಯಾಣ ಸೌಲಭ್ಯವನ್ನು ಕೂಡ ಒಳಗೊಂಡಿದೆ. ಸಂಪೂರ್ಣವಾಗಿ ಭಾರತದಲ್ಲೇ ತಯಾರಾದ ರೈಲಾಗಿದೆ ನೋಡಿ. ಯಾವುದು ಸಂಪೂರ್ಣವಾಗಿ ಭಾರತದಲ್ಲಿ ತಯಾರಾದ ರೈಲು ಯಾವುದಂದರೆ ಸ್ಲೀಪರ್ ವಂದೇ ಭಾರತ್. ರಾಜಧಾನಿ ವರ್ಗದ ಆಧುನಿಕ ಸೌಕರ್ಯಗಳು ಒಳಗೊಂಡಿದೆ ಇದು ವಂದೇ ಭಾರತ್. ಇದು ಸಂಪೂರ್ಣವಾಗಿ ಭಾರತದ ತಯಾರಿಸಿದಂಥ ಒಂದು ರೈಲು. ಅದೇ ರೀತಿಯಾಗಿ ಉತ್ಸವ ಮತ್ತು ವನ್ಯಜೀವಿಗಳ ಬಗ್ಗೆ ನೋಡೋಣ. ಸ್ಪಿಟುಕ್ ಗಸ್ಟರ್ ಲಡಾಖ್ನ ಬೌದ್ಧ ಮಠದಲ್ಲಿ ಆಚರಿಸಲಾಗುವ ಸಾಂಪ್ರದಾಯಿಕ ಮುಖವಾಡ ನೃತ್ಯವಾಗಿದೆ ನೋಡಿ. ಯಾವುದು? ಸ್ಪಿಟುಕ್ ಗಸ್ಟರ್. ಇದು ಲಡಾಖ್ನಲ್ಲಿ ಆಚರಣೆ ಮಾಡ್ತಾರೆ. ಈ ಒಂದು ಸ್ಪಿಟುಕ್ ಗಸ್ಟರ್ ಯಾವ ಒಂದು ರಾಜ್ಯದಲ್ಲಿ ಆಚರಣೆ ಮಾಡ್ತಾರೆ ಅಂತ ಪ್ರಶ್ನೆ ಕೇಳ್ಬೋದು. ಯಾವುದು? ಲಡಾಖ್ ಆಗಿದೆ ನೋಡಿ. ಇದೊಂದು ಲಡಾಖ್ನ ಒಂದು ಮುಖವಾಡದ ನೃತ್ಯ ಆಗಿದೆ. ಅದೇ ರೀತಿ ಡಾಲ್ಫಿನ್ ಸಮೀಕ್ಷೆಯನ್ನು ಕೂಡ ಮಾಡಲಾಗಿದೆ. ಎರಡನೇ ಹಂತದ ಡಾಲ್ಫಿನ್ ಸಮಿತಿ ಉತ್ತರ ಪ್ರದೇಶದ ಬಿಜನೂರಿನಿಂದ ಪ್ರಾರಂಭ ಮಾಡಲಾಗಿದೆ. ಈಗ ಒಂದು ಡಾಲ್ಫಿನ್ನ ಸಮೀಕ್ಷೆಯನ್ನು ಮಾಡಲಾಗಿದೆ ನೋಡಿ, ಉತ್ತರ ಪ್ರದೇಶದ ಒಂದು ಬಿಜನೂರಿನಿಂದ. UP ಪ್ರಥಮ ಸ್ಥಾನ. ದೇಶದಲ್ಲೇ ಅತಿ ಹೆಚ್ಚು ಗಂಗಾ ಡಾಲ್ಫಿನ್ ಹೊಂದಿರುವ ರಾಜ್ಯ ಯಾವುದಂದರೆ ಉತ್ತರ ಪ್ರದೇಶ ಆಗಿದೆ. ಉತ್ತರ ಪ್ರದೇಶ ಒಂದು ಗಂಗಾ ನದಿಯ ಡಾಲ್ಫಿನನ್ನು ಹೊಂದಿರುವಂಥ ಒಂದು ಮೊದಲ ರಾಜ್ಯವಾಗಿದೆ ನೋಡಿ. ನಾವು ನೋಡ್ಬೋದು ಕೆಳಗಡೆ ಡಾಲ್ಫಿನ್ ಭಾವಚಿತ್ರ. ಅತಿ ಹೆಚ್ಚು ಡಾಲ್ಫಿನ್ ಹೊಂದಿರುವಂಥ ರಾಜ್ಯ ಅದು ಉತ್ತರ ಪ್ರದೇಶ್. ಈ ರೀತಿಯಾಗಿ ಕ್ವಶನ್ ಕೇಳ್ಬೋದು. ಎಷ್ಟಿವೆ ಅಂದರೆ 6324 ಡಾಲ್ಫಿನ್ಗಳು ಕಂಡು ಬಂದವ ಉತ್ತರ ಪ್ರದೇಶದಲ್ಲಿ ಗಂಗಾ ಡಾಲ್ಫಿನ್ಗಳು. ಅದೇ ರೀತಿಯಾಗಿ ರಾಷ್ಟ್ರೀಯ ಯುವಕರ ದಿನ, ಇದರ ಬಗ್ಗೆ ನಾನು ಸ್ವಾಮಿ ವಿವೇಕಾನಂದರ ಬಗ್ಗೆ ವಿಡಿಯೋ ಮಾಡಿದ್ದು ನೋಡಿ. ಯಾರ್ಯಾರು ವಿಡಿಯೋ ನೋಡಿಲ್ಲ ಅದು ಕೂಡ ವಿಡಿಯೋ ನೋಡ್ಕೊಳ್ರಿ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬುದು ಇವರ ಒಂದು ಮಾತಾಗಿತ್ತು. ಜನವರಿ 12ರಂದು ಸ್ವಾಮಿ ವಿವೇಕಾನಂದರ ಜನ್ಮದಿನವಾಗಿದ್ದರಿಂದ ಇವರ ಆಚರಣೆಯನ್ನು ರಾಷ್ಟ್ರೀಯ ಯುವಕರ ದಿನ ಎಂದು ಆಚರಣೆ ಮಾಡಲಾಗ್ತದೆ. 1985ರಿಂದ ಈ ಒಂದು ರಾಷ್ಟ್ರೀಯ ಯುವಕರ ದಿನವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಯಾವಾಗಲಿಂದ? 1985ರಿಂದ.
2026ರ ಒಂದು ಥೀಮ್ ಏನಿತ್ತು, ಧ್ಯೇಯವಾಕ್ಯ ಏನಿತ್ತಪ್ಪ ಅಂತಂದರೆ "Ignite the self, impact the world" ಎಂಬುದು 2026ರ ಒಂದು ರಾಷ್ಟ್ರೀಯ ಯುವಕರ ದಿನಕರ ಒಂದು ಥೀಮ್ ಆಗಿದೆ ನೋಡ್ರಿ. ರಾಷ್ಟ್ರೀಯ ಯುವಕರ ದಿನದ ಒಂದು ಥೀಮ್ ಏನಾಗಿತ್ತಂದರೆ ಈ ರೀತಿಯಾಗಿತ್ತು ನೋಡ್ರಿ, "Ignite the self, impact of the world". ಇದೇನಪ್ಪ ಅಂದರೆ ರಾಷ್ಟ್ರೀಯ ಯುವಕರ ದಿನದ ಒಂದು ಥೀಮ್ ಆಗಿದೆ. ನಾನು ಸ್ವಾಮಿ ವಿವೇಕಾನಂದರ ಬಗ್ಗೆ ವೀಡಿಯೋ ಮಾಡಿದ್ದೀನಿ, ಅದು ಕೂಡ ಪ್ಲೇ ಲಿಸ್ಟ್ನಲ್ಲಿದೆ. ಯಾರು ನೋಡಿಲ್ಲೋ ಬೇಗ ನೋಡಿಕೊಳ್ಳಿ. ಸಂಪೂರ್ಣ ಅಂದರೆ ಕ್ವಶನ್ಗಳು ಕೂಡ ಇದ್ದಾವೆ ಎರಡನೇ ವೀಡಿಯೋದಲ್ಲಿ. ಮೊದಲನೇ ವೀಡಿಯೋದಲ್ಲಿ ಒಂದು ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಇದೆ ನೋಡಿ. ಕೊನೆಯದಾಗಿ ಒಂದು ಲೈನರ್ಸ್ ಅಂತ ಹೇಳ್ಬೋದು, ಒಂದು ಸಾಲಿನ ಮುಖ್ಯಾಂಶಗಳು. ವಿಷಯ ಏನಪ್ಪ ಅಂತಂದರೆ ಗಿಸ್ನೋಪೀಸ್ ವಾಲ್ಮೀಕಿ. ಇದೇನಪ್ಪ ಅಂತಂದರೆ ಪಶ್ಚಿಮ ಘಟ್ಟಗಳಲ್ಲಿ ಪತ್ತೆಯಾದ ಅಪರೂಪದ ಒಂದು ಉಭಯಚರ ಪ್ರಭೇದ ಆಗಿದೆ ಗಿಸೋನೋಪಿಸ್ ವಾಲ್ಮೀಕಿ. ಅದೇ ರೀತಿಯಾಗಿ ಡಿಂಪ್ ಬೈಂಡ್ ತಿರ್ಫ್ ಬೆಂಗಳೂರು ಅಭಿವೃದ್ಧಿಪಡಿಸಿದ ಒಂದು ಆಳವಾದ ಕಲಿಕೆ ಸಾಧನವಾಗಿದೆ ನೋಡಿ, ಇದೊಂದು ಡೀಪ್ ಬ್ಲೈಂಡ್. ಅದೇ ರೀತಿಯಾಗಿ ಡಾರ್ಡನೆಲ್ಸ್ ಜಲಸಂಧಿ. ಜಲಸಂಧಿ ಬಗ್ಗೆ ಪ್ರಶ್ನೆ ಆತು ನೋಡ್ರಿ. ಡಾರ್ಡನೆಲ್ಸ್ ಜಲಸಂಧಿ ಟರ್ಕಿ ದೇಶದಲ್ಲಿ ಕಂಡುಬರುವ ಪ್ರಮುಖ ಜಲಸಂಧಿಯಾಗಿದೆ ಇದು. ಟರ್ಕಿ ದೇಶದಲ್ಲಿ ಕಂಡುಬರುವ ಒಂದು ಪ್ರಮುಖ ಜಲಸಂಧಿ ಯಾವುದಂದರೆ ಡಾರ್ಡನೆಲ್ಸ್ ಜಲಸಂಧಿ. ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ. ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂದರೆ ಒಡಿಶಾ ರಾಜ್ಯದಲ್ಲಿರುವ ಒಂದು ಪ್ರಸಿದ್ಧ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ಇದು ಕೇಳಿದ್ದಾರೆ ಪ್ರಶ್ನೆ. ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನ ಕಂಡುಬರುವಂಥ ರಾಜ್ಯ ಯಾವುದು? ಒಡಿಶಾ. ಕಾಂಜಿರಂಗ ರಾಷ್ಟ್ರೀಯ ಉದ್ಯಾನವನ ಕಂಡುಬರುವುದು ಎಲ್ಲಿ? ಒಡಿಶಾ. ಕಾಂಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಯಾವ ರೀತಿಯ ಪ್ರಾಣಿ ಕಂಡು ಬರ್ತದೆ ಅಂದರೆ ಏಕಕೊಂಬಿನ ಗೇಂಡಮೃಗ ಕಂಡು ಬರ್ತದೆ ನೋಡ್ರಿ ಕಾಂಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ. ಈ ರೀತಿಯಾಗಿ ರಾಷ್ಟ್ರೀಯ ಉದ್ಯಾನಗಳ ಬಗ್ಗೆ ಕೂಡ ಪ್ರಶ್ನೆ ಆಗ್ತವ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಗಳು ಕೂಡ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ವಿಡಿಯೋ ಯಾವ ರೀತಿಯಾಗಿದೆ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ತರಮ್. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Take care, bye.